ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಇರಾನ್ ಮತ್ತು ಅಮೆರಿಕ ನಡುವಿನ ಯುದ್ಧ ನಿಂತೋಯ್ತಾ ಅಥವಾ ಏನಾಗ್ತಿದೆ ಬೆಳವಣಿಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಈಗ ಜನವರಿ 25ನೇ ತಾರೀಕು ಬಹಳ ಮುಖ್ಯವಾದ ತಾರೀಕಾಗಿ ಹೊರಹೊಮ್ಮತಾ ಇದೆ. ಯಾಕಂದರೆ ಜನವರಿ 25ನೇ ತಾರೀಕು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತನ್ನ ಸೇನಾ ಮುಖ್ಯಸ್ಥರ ಜೊತೆಯಲ್ಲಿ ಮೀಟಿಂಗ್ ಮಾಡ್ತಾರೆ, ಸಿಚುವೇಶನ್ನ ರಿವ್ಯೂ ಮಾಡ್ತಾರೆ, ಏನು ನಡೆದಿದೆ ಏನಾಗಿದೆ ಅಂತ. ಹಾಗಾದರೆ ಏನು ನಡೀತು ಇತ್ತೀಚಿನ ದಿನಗಳಲ್ಲಿ ಅಂದರೆ, ಅಮೆರಿಕ ಇನ್ನೇನು ದಾಳಿ ಮಾಡೇ ಬಿಡುತ್ತೆ ಅನ್ನುವ ರೀತಿಯಲ್ಲಿ ಅವಸ್ ಹಾಕೊಂಡಿತ್ತು, ಮಾತುಗಳು ಹೇಳಿಕೆಗಳು ಅದೇ ರೀತಿ ಬರ್ತಾ ಇತ್ತು. ಆದರೆ ದಿಢೀರಂತ ಡೊನಾಲ್ಡ್ ಟ್ರಂಪ್ ಕಡೆಯಿಂದ thank you thank you thank you Iran ಅಂತ ಡೈಲಾಗುಗಳು ಪೋಸ್ಟ್ ಆದವು, ಪೋಸ್ಟಲ್ಲಿ ಬಂತು. ಆಮೇಲೆ ಹೇಳಿಕೆಯೂ ಬಂತು ಡೊನಾಲ್ಡ್ ಟ್ರಂಪ್ದು. ಪ್ರತಿಭಟನಾಕಾರರು 800 ಜನರನ್ನ ನೇಣಿಗಾಕ್ತೀನಿ ಅಂತಿದ್ರು, ಅವ್ರನ್ನ ನೇಣಿಗಾಕಿದ್ದಿದ್ರೆ ನಾವು ಅವ್ರ ಮೇಲೆ ದಾಳಿ ಮಾಡಿಬಿಡ್ತಿದ್ವಿ, ಈಗ ಆ ನೇಣಿಗಾಕುವಂತಹ ಪ್ರಕ್ರಿಯೆಯನ್ನು ನಿಲ್ಲಿಸಿದ್ದಾರೆ, ಹಾಗಾಗಿ ಸದ್ಯಕ್ಕೆ ನಾವು ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಬೇರೆ ರೀತಿ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರು. ಆಗ ಅನಿಸಿದ್ದೇನು ಅಂದರೆ, ಓಕೆ, ಈ ಯುದ್ಧ ಮಾಡೋ ಮೂಡಲ್ಲಿ ಅಮೆರಿಕ ಇಲ್ಲ ಅಂತ. ಅದೇ ರೀತಿ ಇರಾನ್ ಕಡೆಯಿಂದ ಸಹ ಹೇಳಿಕೆ ಬಂದಿದ್ದು ಯುನೈಟೆಡ್ ನೇಷನ್ಸಲ್ಲಿ, ಅಂದರೆ ನಾವು ಯುದ್ಧ ಮಾಡಬೇಕು ಅಂತ ನಮಗೂ ಮನಸ್ಸಿಲ್ಲ, ಆದರೆ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ತಕ್ಕ ಉತ್ತರವನ್ನು ಕೊಡ್ತೀವಿ ಅಂತ ಅವರು ಡೈಲಾಗ್ ಹೊಡ್ಕೊಂಡ್ರು. ಈ ಡೈಲಾಗುಗಳ ನಡುವೆ ಎಲ್ಲರೂ ಅಂದ್ಕೊಂಡಿದ್ದೇನು ಅಂದರೆ, ಓಕೆ ಯುದ್ಧ ನಡೆಯಲ್ವೇನೋ ಅಂತ. ಆಮೇಲೆ ಸುದ್ದಿ ಬಂದಿದ್ದೇನು ಅಂದರೆ, ಮಿಡ್ಲ್ ಈಸ್ಟ್ ಕಂಟ್ರಿಗಳಿದಾವಲ್ಲ, ಅರಬ್ ದೇಶಗಳು, ಅವು ಅಮೆರಿಕ ಮೇಲೆ ಒತ್ತಡ ಹಾಕಿದವೆ. ಯಾಕೆಂದರೆ ಅಮೆರಿಕದ ವಾಯುನೆಲೆಗಳು, ಸೇನಾ ನೆಲೆಗಳು ಇವರಿಗೆ ಅರಬ್ ರಾಷ್ಟ್ರಗಳಲ್ಲಿದ್ದಾವೆ. ಅರಬ್ ರಾಷ್ಟ್ರಗಳು ಆಲ್ಮೋಸ್ಟ್ ಎಲ್ಲಾನು ಅಮೆರಿಕಾಗೆ ಗುಲಾಮರಾಗಿ ಬದುಕ್ತಾ ಇರೋದು. ಸೊ ಅಮೆರಿಕ ಏನಾದರೂ ಇರಾನ್ ಮೇಲೆ ದಾಳಿ ಮಾಡಿದ್ರೆ ಇರಾನು ಅಮೆರಿಕವನ್ನು ತಲುಪೋದು ಕಷ್ಟ ಆಗ್ಬೋದು. ಬಟ್ ಇಲ್ಲಿ ಪಕ್ಕದಲ್ಲಿ ಇದಾರಲ್ಲ ಇವರು, ಇವ್ರ ಮೇಲೆ ದಾಳಿ ಮಾಡಿಬಿಡುತ್ತೆ, ಇವರ ದೇಶಗಳ ಮೇಲೆ. ಅಲ್ಲಿರುವಂಥ US ಬೇಸುಗಳು ಏನಿದಾವಲ್ಲ ಅವುಗಳ ಮೇಲೆ ದಾಳಿ ಮಾಡಿಬಿಡುತ್ತೆ. ಆ ಭಯ ಈ ಕಂಟ್ರಿಗಳಿಗಿದೆ. ಆವಾಗ ಅವರು ಇಬ್ಬಂದಿಗೆ ಸಿಗಾಕೊಳ್ತಾರೆ. ಒಂದು ಇಸ್ಲಾಮಿಕ್ ರಾಷ್ಟ್ರಕ್ಕೆ ಅವರು ಸಪೋರ್ಟ್ ಮಾಡಬೇಕಾ ಅಥವಾ ಅಮೆರಿಕದ ಜೊತೆ ಗುಲಾಮರ ಥರ ನಿಂತ್ಕೋಬೇಕಾ, ಅದ್ರ ಜೊತೆಗೆ ಇರಾನ್ ಮಾಡುವಂಥ ಬಾಂಬ್ ದಾಳಿಯಿಂದ ತಮಗೆಷ್ಟು ನಷ್ಟ ಆಗುತ್ತೆ, ಇದೆಲ್ಲ ಲೆಕ್ಕಾಚಾರ ಹಾಕೊಂಡು ಅವರು ಒತ್ತಡ ಹಾಕಿದ್ದಾರೆ ಅಮೆರಿಕಾಗೆ, ಯುದ್ಧ ಬೇಡ, ಬೇರೆ ಏನಾದರೂ ಮಾರ್ಗ ಹುಡುಕಿ, ಮಿಡ್ಲ್ ವೇ ಹುಡುಕಿ ಅಂತ. ಆ ಕಾರಣಕ್ಕೆ ಅಮೆರಿಕ ಆಲ್ಮೋಸ್ಟ್ ಸರೆಂಡರ್ ಆದ ರೀತಿಯಲ್ಲಿ ದಾಳಿ ಮಾಡೋದು ನಿಲ್ಲಿಸ್ಬಿಟ್ಟಿದೆ ಅನ್ನೋ ಸುದ್ದಿಗಳು ಬಂತು. ಆದರೆ ಆಮೇಲೆ ಬರ್ತಿರುವಂತಹ, ಈಗ ಬರ್ತಿರುವಂತಹ ಸುದ್ದಿಗಳು ಅಂದರೆ, ಅಮೆರಿಕ ಯುದ್ಧ ಸನ್ನದ್ಧ ಆಗ್ತಿದೆ. ಎಲ್ಲ ಕಡೆಯಿಂದಲೂ ಸಹ ಮುಖ್ಯವಾದ ಲೊಕೇಶನ್ಗಳಿಂದ ತನ್ನ ವಾರ್ಶಿಪ್ಪುಗಳನ್ನು ತರಿಸ್ಕೊಳ್ತಾ ಇದೆ. ಅಬ್ರಹಾಂ ಲಿಂಕನ್ ಅಂತ ದೊಡ್ಡ ವಾರ್ಶಿಪ್ ಅದು, ಅದನ್ನು ಅಲ್ಲಿಗೆ ಮಿಡ್ಲ್ ಈಸ್ಟ್ ಕಡೆಗೆ ತರಿಸ್ಕೊಳ್ತಾ ಇದೆ. ಇನ್ನೊಂದು ಜಾರ್ಜ್ ಬುಷ್ ಅನ್ನುವಂತಹ ಇನ್ನೊಂದಿದೆ, ದೊಡ್ಡ ವಾರ್ಶಿಪ್, ಸೆಕೆಂಡ್ ಲಾರ್ಜೆಸ್ಟ್ ಅದು, ಅದನ್ನು ತರಿಸ್ಕೊಳ್ತಿದೆ. ಈ ಎರಡರಲ್ಲಿಯೂ ಸಹ, ಎರಡರಲ್ಲೆಲ್ಲ ಸಾರಿ, ಆ ಅಬ್ರಹಾಂ ಲಿಂಕನ್ ಇದೆಯಲ್ಲ ಅದರಲ್ಲಿ ನ್ಯೂಕ್ಲಿಯರ್ ವೆಪನ್ಸನ್ನು ಸಹ ಹೊತ್ಕೊಂಡು ಬಂದು ಅಲ್ಲಿಂದ ಲಾಂಚ್ ಮಾಡೋಷ್ಟು ಕೆಪಾಸಿಟಿ ಅದಕ್ಕಿದೆ. ವಾಷಿಂಗ್ಟನ್ನಲ್ಲಿ ಜಾರ್ಜ್ ಬುಷಲ್ಲಿ ಇಲ್ಲ ಅದು, ಬಟ್ ಅಬ್ರಹಾಂ ಲಿಂಕನ್ ಅನ್ನುವಂತಹ ವಾರ್ಶಿಪ್ ಏನಿದೆಯಲ್ಲ ಅದರಲ್ಲಿ ನ್ಯೂಕ್ಲಿಯರ್ ಕೇಪಬಲ್ ಅದು, ನ್ಯೂಕ್ಲಿಯರ್ ವೆಪನ್ಸು, ಪರಮಾಣು ಶಕ್ತಿಯನ್ನು ಹೊತ್ಕೊಂಡ್ಬಂದು ಅಲ್ಲಿಂದ ಲಾಂಚ್ ಮಾಡಿ ಬೇರೆ ದೇಶಗಳ ಮೇಲೆ ಹಾಕುವಂಥದ್ದು ಎಲ್ಲ ಫೆಸಿಲಿಟಿ ಅದರಲ್ಲಿದೆ. ಮತ್ತು B-2 ಬಾಂಬರ್ಸನ್ನು ಸಹ ಎಲ್ಲೆಲ್ಲಿದೆಯೋ ಬೇರೆ ಬೇರೆ ವಾಯುನೆಲೆಗಳಲ್ಲಿ ಅಲ್ಲೆಲ್ಲ ಕಡೆಯಿಂದಲೂ ಸಹ ಹತ್ತಿರಕ್ಕೆ ಕರೆಸ್ಕೊಳ್ತಾ ಇದೆ. ಅದು ಬರೋದು ತಡ ಆಗ್ತಿರೋದ್ರಿಂದ ಸ್ವಲ್ಪ ಅಮೇರಿಕ ತಾಳ್ಮೆಯಿಂದ ಇದೆ ಅನ್ನುವಂತಹ ಸುದ್ದಿಗಳು ಈಗ ಬರ್ತಾ ಇದೆ. ಅದರ ನಡುವೆ ಜನವರಿ 25ನೇ ತಾರೀಕು ಒಂದು ಸಭೆಯನ್ನು, ಮೀಟಿಂಗ್ ಇಟ್ಕೊಂಡಿದ್ದಾರೆ ರಿವ್ಯೂ ಮಾಡೋದಕ್ಕೆ. ಅಮೇರಿಕ ಅಧ್ಯಕ್ಷ ಮತ್ತು ಸೇನಾ ಮುಖ್ಯಸ್ಥರೆಲ್ಲ ಸೇರಿಕೊಂಡು ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ. ಆದರೆ ಯುದ್ಧ ನಡೆಯುವ ಸಾಧ್ಯತೆಗಳು ಇದಾವಾ ಅನ್ನೋ ಪ್ರಶ್ನೆಯನ್ನು ಈಗಲೂ ಕೇಳ್ಕೊಂಡ್ರೆ ಇಲ್ಲ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ಎಲ್ರಿಗೂ ಗೊತ್ತು, ಈಗಿನ ಆಧುನಿಕ ಯುದ್ಧ ಏನಿದೆ ಅದು ಈ ಎರಡು ಕಡೆ ನಷ್ಟ ಮಾಡುತ್ತೆ, ಕಡಿಮೆ ಹೆಚ್ಚು ಇರ್ಬೋದು, ಬಟ್ ಎರಡು ಕಡೆ ನಷ್ಟ ಮಾಡುತ್ತೆ. ಆದರೆ ವೆನೆಜುವೆಲಾ ಮೇಲೆ ದಾಳಿ ಮಾಡಿಬಿಟ್ರಲ್ಲ ಅಂದರೆ ವೆನೆಜುವೆಲಾ ಕತೆ ಬೇರೆ. ವೆನೆಜುವೆಲಾದಲ್ಲಿ ಇರುವಂತಹ ಸೀಮಿತವಾದಂತಹ ಆರ್ಮಿ, ಅದು ಸಣ್ಣ ದೇಶ, ಬಟ್ ಇವ್ರದಂಗಲ್ಲ ಇರಾನ್ದು. ಇರಾನ್ ಬಳಿ ಸಾವಿರಾರು ಮಿಸೈಲ್ಗಳಿದ್ದಾವೆ, ಸೂಪರ್ ಸೋನಿಕ್ ಮಿಸೈಲ್ಗಳಿದ್ದಾವೆ. ಅವುಗಳನ್ನು 6 ತಿಂಗಳ ಹಿಂದೆ ಇಸ್ರೇಲ್ಗೆ ರುಚಿ ತೋರಿಸಿದ್ರು. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ಆಗಿತ್ತಲ್ಲ, ಯುದ್ಧನೇ ನಡೆದೋಗಿತ್ತಲ್ಲ 11-12 ದಿನ. ಆ ಸಂದರ್ಭದಲ್ಲಿ ಇಸ್ರೇಲ್ ಗೊತ್ತಿದೆ ನಮಗೆ ಎಲ್ಲೆಲ್ಲ ಪೆಟ್ಟು ಬಿತ್ತು ಅನ್ನೋದು. ಅವರು ಏನು ಐರನ್ ಡೋಮ್ ಅನ್ನುವಂಥ ರಕ್ಷಾ ಕವಚ, ಆ್ಯಂಟಿ ಮಿಸೈಲ್ ಸಿಸ್ಟಮ್ ಇದ್ರೂ ಸಹ ಅದೇನು ಕೆಲಸ ಮಾಡಲಿಲ್ಲ. ಸಾಕಷ್ಟು ಕ್ಷಿಪಣಿಗಳು ಇರಾನ್ ಹಾಕಿದ್ದು ಬಂದು ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವ್ನಲ್ಲೇ ಬಿತ್ತು. ಸಾಕಷ್ಟು ಸಾವುಗಳಾದವು ಇಸ್ರೇಲಲ್ಲಿ. ಹಾಗೆ ಇರಬೇಕಾದ್ರೆ ಅಮೇರಿಕಾಗೂ ಭಯ ಇರುತ್ತೆ, ನಮ್ಮ ಮೇಲೆ ಬಾಂಬು ಬೀಳದೇ ಇರಬಹುದು, ಆದರೆ ಇಸ್ರೇಲನ್ನು ನಾಶ ಮಾಡಿಬಿಡ್ತಾರೆ. ನಮ್ಮ ಅಲೈಸ್ ಏನಿದ್ದಾರೆ ಅವರು ಏನು ಮಿಡ್ಲ್ ಈಸ್ಟ್ ಕಂಟ್ರೀಸ್ ಇದ್ದಾವೆ, ಅರಬ್ ಕಂಟ್ರೀಸ್ ಇದ್ದಾವೆ, ಅವುಗಳ ಮೇಲೆ ದಾಳಿ ಆಗುತ್ತೆ, ಅವುಗಳಿಗೆ ನಷ್ಟ ಆಗುತ್ತೆ, ಅದನ್ನು ನಾನು ಭರಿಸ್ಬೇಕಾಗತ್ತೆ ಮುಂದಕ್ಕೆ ಅನ್ನುವಂಥ ಭಯ ಅಮೇರಿಕಾಗೂ ಇರುತ್ತೆ. ಆದರೆ ಇಲ್ಲಿರುವಂಥ ಒಂದು ಕನ್ಫ್ಯೂಷನ್ ಏನು ಅಂದರೆ, ಡೊನಾಲ್ಡ್ ಟ್ರಂಪ್ ತಿಕ್ಕಲು ಮನುಷ್ಯ. ಆ ಮನುಷ್ಯ ತೆಗೆದುಕೊಳ್ಳುವ ನಿರ್ಧಾರಗಳ ಮೇಲೆ ಯಾರೂ ಸಹ ಭರವಸೆ ಇಡೋಕ್ಕಾಗಲ್ಲ. ಇವತ್ತು ಹಿಂಗಂದ್ರೆ ನಾಳೆ ಹಂಗೆ, ಇದ್ದಕ್ಕಿದ್ದಂಗೆ ಹಾಕ್ರಿ ಬಾಂಬ್ ಅಂದರೆ ಹಾಕ್ಲೇಬೇಕಾದಂತಹ ಪರಿಸ್ಥಿತಿ. ಯಾಕಂದರೆ ಅಲ್ಲಿ ಅಮೇರಿಕಾದಲ್ಲಿ ಅಧ್ಯಕ್ಷ supreme leader, complete supremacy. ಅಧ್ಯಕ್ಷರು ಹೇಳಿದ್ರೆ ಸೈನ್ಯ ಮಾಡಲೇಬೇಕು, ಬೇರೆ ವಿಧಿ ಇಲ್ಲ. ಆ ಹಿನ್ನೆಲೆಯಲ್ಲಿ ಯುದ್ಧ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಬಟ್ ಕಾಮನ್ ಸೆನ್ಸ್ ಇಟ್ಕೊಂಡು ಯೋಚನೆ ಮಾಡೋದಾದರೆ ಅದಾಗಲ್ಲ ಅಂತ. ಅಮೆರಿಕದಲ್ಲೂ ಸಹ ಯುದ್ಧ ಬೇಡ, ಇರಾನ್ ಮೇಲೆ ದಾಳಿ ಮಾಡಬೇಡಿ ಅಂತ 83% ಜನ ಹೇಳ್ತಿದ್ದಾರಂತೆ. 17% ಜನ ಮಾತ್ರ ದಾಳಿ ಮಾಡಿ ಅಂತ ಒಪ್ಕೊಂಡಿರುವಂಥ ಸರ್ವೆಗಳು ಹೊರಗಡೆ ಬರ್ತಾ ಇದೆ. ಮತ್ತು ಟ್ರಂಪ್ ಪಕ್ಷದಲ್ಲಿಯೇ, ರಿಪಬ್ಲಿಕನ್ ಪಾರ್ಟಿಯಲ್ಲಿಯೇ ಕೆಲವು ಸಂಸದರು ಯುದ್ಧ ಬೇಡ, ಅದಕ್ಕೆ ನಮ್ಮ ವಿರೋಧ ಇದೆ ಅನ್ನುವಂಥ ಬಿಲ್ಲುಗಳನ್ನು ಸಂಸತ್ತಿನಲ್ಲಿ ಮಂಡಿಸ್ತಾ ಇದ್ದಾರೆ. ಬಿಲ್ಲೇ ಮಂಡಿಸ್ತಿದ್ದಾರೆ ಅವರು, ಬರೀ ಹೇಳಿಕೆ ಕೊಡ್ತಾ ಇಲ್ಲ. ಬಟ್ ಟ್ರಂಪ್, ನಾವು ಸೂಕ್ತ ನಿರ್ಧಾರ ಕೈಗೊಳ್ತೀವಿ, ಬುದ್ಧಿ ಕಲಿಸ್ಬೇಕಾದ ಸನ್ನಿವೇಶ ಇದ್ದರೆ ಬುದ್ಧಿ ಕಲಿಸ್ತೀವಿ, ಏನೇ ಆಗಲಿ ಅಲ್ಲಿ ಸರ್ಕಾರ ಬದಲಾವಣೆ ಮಾಡ್ತೀವಿ, ಖಾಮಿನೆ ಅವರನ್ನು ತೆಗೆದು ಬಿಡ್ತೀವಿ, ನಾವು ಅವರನ್ನಂತೂ ರಿಪ್ಲೇಸ್ ಮಾಡ್ತೀವಿ ಅಂತ ಅಮೇರಿಕ ಡೊನಾಲ್ಡ್ ಟ್ರಂಪ್ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಬಟ್ ಏನಾಗುತ್ತೆ, ಜನವರಿ 25ನೇ ತಾರೀಕಿನ ಮೀಟಿಂಗ್ ನಂತರ ಒಂದಷ್ಟು ಸ್ಪಷ್ಟತೆ ಸಿಗಬಹುದು ಯಾವ ಕಡೆ ಹೋಗ್ತಿದ್ದೀವಿ ಅಂತ. ಬಟ್ ಮಾತುಕತೆಗೂ ಸಹ ಒಂದು ಮಟ್ಟದಲ್ಲಿ ಸಿದ್ಧತೆಗಳು ನಡೀತಾ ಇದೆ ಅನ್ನುವಂಥದ್ದು ಕೂಡ ಬೇರೆ ಮಾಹಿತಿ ಬರ್ತಿದೆ. ಇದೆಲ್ಲವೂ ಜನವರಿ 25ಕ್ಕೆ ಏನಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೋಡೋಣ, ಜನವರಿ 25ಕ್ಕೆ ಅಮೆರಿಕ ಅಧ್ಯಕ್ಷ ಮತ್ತು ಸೇನಾಧ್ಯಕ್ಷರ ನಡುವೆ ನಡೆಯುವ ಮಾತುಕತೆಯಲ್ಲಿ ಯಾವ ನಿರ್ಧಾರಕ್ಕೆ ಬರುತ್ತೆ ಅಮೆರಿಕ, ಅದಕ್ಕೆ ಇರಾನ್ ಹೇಗೆ ಪ್ರತಿಕ್ರಿಯಿಸುತ್ತೆ ಅಂತ ಏನಾದರೂ ಬೆಳವಣಿಗೆಗಳಿದ್ದರೆ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ಸೊ ಇಂಥದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.